ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಕಾಳಿಕಾಯೇ ನಮಃ. ವೀಕ್ಷಕರೇ, ಅನೇಕ ನನ್ನ ವೀಕ್ಷಕರು, ಅದರಲ್ಲಿಯೂ ಹೆಚ್ಚಾಗಿ ಸ್ತ್ರೀಯರು, ಗುರುಗಳೇ, ಪತಿ ನನ್ನಿಂದ ದೂರವಾಗಿದ್ದಾರೆ. ದಂಪತಿಗಳಲ್ಲಿ ಹೆಚ್ಚಾಗಿ ಕೇಳಿರ್ತಕ್ಕಂತಹ ಸಾಮಾನ್ಯ ಪ್ರಶ್ನೆ ಅಂದರೆ ಇದೆ. ದಾಂಪತ್ಯ ಜೀವನದಲ್ಲಿ ಪತಿ ಪತ್ನಿಯರ ನಡುವೆ ಹೊಂದಾಣಿಕೆ ಇಲ್ಲ, ಸಣ್ಣ ಪುಟ್ಟ ವಿಷಯಗಳಿಗೂ ಸಹ ಮನೆಯಲ್ಲಿ ಕಿರಿಕಿರಿ. ಹಾಗೆ ಅನೇಕ ನನ್ನ ಸೋದರಿಯರು, ಗುರುಗಳೇ, ಪ್ರೀತಿಸಿದಂತಹ ಪ್ರೇಮಿ ಈ ದಿನ ನನ್ನಿಂದ ದೂರವಾಗಿದ್ದಾರೆ, ಯಾವುದೋ ಒಂದು ಕಾರಣದಿಂದಾಗಿ ಈಗ ನನ್ನ ಪ್ರೇಮಿ ನನ್ನನ್ನು ದೂರ ಮಾಡುತ್ತಿದ್ದಾರೆ. ಹಾಗೆ ದೂರದಲ್ಲಿರ್ತಕ್ಕಂತಹ ವ್ಯಕ್ತಿಯನ್ನು ನಮ್ಮನ್ನು ತಿರಸ್ಕರಿಸಿ ನಮ್ಮನ್ನು ಬೇಡವೆಂದು ದೂರವಾಗಿರ್ತಕ್ಕಂತಹ ವ್ಯಕ್ತಿಯನ್ನು ಮರಳಿ ನಮ್ಮ ಜೀವನದಲ್ಲಿ ಪಡೆಯಲು ಯಾವುದಾದರೂ ಸರಳ ಮಾರ್ಗದ ತಂತ್ರ ವಿಧಾನಗಳಿದ್ದರೆ ತಿಳಿಸಿಕೊಡಿ. ಅದರಲ್ಲಿಯೂ ಸಹ ಹೆಚ್ಚಾಗಿ ಹೆಣ್ಣುಮಕ್ಕಳು, ಗುರುಗಳೇ, ಮನೆಯಿಂದ ಹೊರ ಹೋಗಿ ಮಾಡುವಂತಹ ತಂತ್ರಗಳು ಅವುಗಳನ್ನು ಪ್ರಯತ್ನ ಮಾಡಲು ಸಹ ಸಾಧ್ಯವಿಲ್ಲ. ಹಾಗಾಗಿ ಮನೆಯಲ್ಲೇ ಮಾಡತಕ್ಕಂತಹ ಸರಳ ವಿಧಾನವಿದ್ದರೆ ತಿಳಿಸಿಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಮತ್ತು ಮೇಲ್ಗಳಲ್ಲಿ ಕೇಳುತ್ತಾರೆ. ಇಂದಿನ ಈ ಸಂಚಿಕೆಯ ವಿಶೇಷವೆಂದರೆ ಈ ತಂತ್ರ ಕೇವಲ ಸ್ತ್ರೀಯರಿಗಾಗಿ ಮಾತ್ರ. ಈ ತಂತ್ರ ಪುರುಷರನ್ನು ಆಕರ್ಷಿಸಿಕೊಳ್ಳುವಂತಹ ಒಂದು ತಂತ್ರವಿಧಾನ, ಪುರುಷರನ್ನು ಆಕರ್ಷಿಸುವಂತಹ ಮಹಾದ್ಭುತವಾದಂತಹ ಒಂದು ಉಪಾಯವನ್ನು ಇಂದಿನ ಈ ಸಂಚಿಕೆಯಲ್ಲಿ ಸ್ತ್ರೀಯರಿಗಾಗಿ, ವಿಶೇಷವಾಗಿ ಈ ಒಂದು ತಂತ್ರ ಸ್ತ್ರೀಯರಿಗಾಗಿ ಮಾತ್ರವೇ. ಈ ತಂತ್ರ ಅಥವಾ ಈ ಒಂದು ಯಂತ್ರ ಇದು ಪುರುಷರಿಗಾಗಿ ಸ್ತ್ರೀಯರು ಮಾಡುವಂತಹ ವಿಧಾನ.
ಪತಿಗಾಗಿ ತನ್ನ ಪತ್ನಿಯು ಅಥವಾ ಪ್ರೀತಿಯಲ್ಲಿ ದೂರವಾಗಿರ್ತಕ್ಕಂತಹ ತನ್ನ ಪ್ರಿಯಕರನನ್ನು ತನ್ನ ಕಡೆ ಆಕರ್ಷಿಸಿಕೊಳ್ಳಲು ಪ್ರೇಯಸಿಯೂ ಸಹ ಈ ಒಂದು ತಂತ್ರವಿಧಾನವನ್ನು ಪ್ರಯತ್ನಿಸಬಹುದಾಗಿರ್ತದೆ. ತಂತ್ರವಿಧಾನಗಳಲ್ಲೇ ಅತ್ಯಂತ ಶಕ್ತಿಶಾಲಿಯಾದಂತಹ ಒಂದು purusha vashikarana ತಂತ್ರವಿಧಾನವನ್ನು, ಆ ಒಂದು ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಯಂತ್ರ ರಚನೆಯನ್ನು ಮಾಡುವುದು ಹೇಗೆ ಎಂಬುದನ್ನು ಈಗ ನಾನು ತೋರಿಸಲಿದ್ದೇನೆ. ಯಂತ್ರ ರಚನೆಯನ್ನು ಅಥವಾ ಈ ಒಂದು ತಂತ್ರದ ವಿಧಿವಿಧಾನವನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನ ಮಾಡಿರಿ. ಹಾಗೆ ಈ ಯಂತ್ರ ರಚನೆಯನ್ನು ಮಾಡುವುದನ್ನು ಗಮನವಿಟ್ಟು ನೋಡಿ ಅರ್ಥೈಸಿಕೊಳ್ಳಿ. ಬಿಳಿಯ ಹಾಳೆಯ ಮೇಲೆ ಯಂತ್ರ ರಚನೆ ಮಾಡಬೇಕಾಗಿರ್ತದೆ. ಯಂತ್ರ ರಚನೆಗೆ ಕಪ್ಪು ಬಣ್ಣದಲ್ಲಿರ್ತಕ್ಕಂತಹ ಯಾವುದೇ ಒಂದು ಪೆನ್ನಿನ ಸಹಾಯದಿಂದ ಈ ಒಂದು ಯಂತ್ರವನ್ನು ರಚನೆ ಮಾಡಬಹುದು. ನಾನು ಪ್ರತಿಯೊಂದು ವಿಡಿಯೋಗಳಲ್ಲಿಯೂ ಸಹ ನಿಮ್ಮಲ್ಲಿ ಮಾಡುವ ಮನವಿ, ನಾನು ಅನೇಕ ಬಾರಿ ಈಗಾಗಲೇ ನಿಮ್ಮಲ್ಲಿ ಈ ಒಂದು ಯಂತ್ರ ರಚನೆ ಅಥವಾ ಈ ಒಂದು ತಂತ್ರವಿಧಾನಗಳನ್ನು ಯಾವುದೇ ರೀತಿಯ ದುರುದ್ದೇಶಕ್ಕಾಗಿ ಬಳಸಿಕೊಳ್ಳಬೇಡಿ ಎಂದು ನಾನು ಪ್ರತಿಯೊಂದು ಸಂಚಿಕೆಯಲ್ಲೂ ಸಹ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನಿಮ್ಮ ಉದ್ದೇಶ ಸರಿ ಇದ್ದಲ್ಲಿ, ನೀವು ಮಾಡುವಂತಹ ಆಲೋಚನೆ ಸರಿ ಇದ್ದಲ್ಲಿ ಖಂಡಿತವಾಗಿಯೂ ಸಹ ನೀವು ತಂತ್ರವಿಧಾನಗಳಿಂದ ಶೀಘ್ರವಾಗಿ ಒಳ್ಳೆಯ ಒಂದು ಲಾಭ ಅಥವಾ ಅದರ ಒಂದು ಫಲವನ್ನು ಸಹ ನಿರೀಕ್ಷಿಸಬಹುದು. ಮೊದಲೇ ಹೇಳಿದ್ದೇನೆ, ಈ ಒಂದು ಯಂತ್ರ ಪುರುಷರಿಗಾಗಿ ಸ್ತ್ರೀಯರು ಮಾಡುವಂತಹ ಒಂದು ಪ್ರಯತ್ನ. ಅನೇಕರು ಗುರುಗಳೇ, ಮನೆಯಿಂದ ಹೊರ ಹೋಗಲು ಸಾಧ್ಯವಿಲ್ಲ, ಮನೆಯಲ್ಲೇ ಮಾಡುವಂತಹ ಸರಳ ವಿಧಾನವನ್ನು ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ಬಹಳ ಸರಳವಾದದ್ದು, ಅದ್ಭುತವಾದಂತಹ ಒಂದು ಮಂತ್ರವನ್ನು ಸಹ ಇಂದಿನ ಈ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ತೋರಿಸಿಕೊಡುತ್ತೇನೆ. ಮೊದಲು ನಾವು ಮಾಡುವಂತಹ ತಂತ್ರವಿಧಾನಗಳಲ್ಲಿ ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದೆ ಮಾಡ್ತಕ್ಕಂತಹ ಯಾವುದೇ ಒಂದು ತಂತ್ರಗಳು ಅಥವಾ ಒಂದು ಯಂತ್ರ ರಚನೆಯಿಂದ ನಮಗೆ ಯಾವುದೇ ಒಂದು ಉಪಯೋಗವಿರುವುದಿಲ್ಲ. ಯಾರಾದರೆ ಪರಿಪೂರ್ಣವಾದ ನಂಬಿಕೆಯಿಂದ ತಂತ್ರಗಳನ್ನು ಆಚರಣೆ ಮಾಡುತ್ತಾರೋ ಅಂತಹವರು ಈ ಒಂದು ಯಂತ್ರ ಅಥವಾ ಮಂತ್ರಗಳಿಂದ ತಾವು ಅಂದುಕೊಂಡಂತಹ ಕಾರ್ಯಗಳು ಶೀಘ್ರವಾಗಿ ನಿಮಗೆ ಒಳ್ಳೆಯ ಒಂದು ಫಲವನ್ನು ನೀಡುತ್ತವೆ.
ಹಾಗೆ ಅನೇಕ ನನ್ನ ಸೋದರಿಯರು ಕರೆ ಮಾಡಿ, ಗುರುಗಳೇ, ದಾಂಪತ್ಯ ಜೀವನದಲ್ಲಿ, ಅದರಲ್ಲಿಯೂ ಸಹ ಒಂದೇ ಕುಟುಂಬದಲ್ಲಿ, ಅಂದರೆ ಒಂದೇ ಮನೆಯಲ್ಲಿ ದಂಪತಿಗಳು ವಾಸವಿರುತ್ತಾರೆ, ಒಬ್ಬರಿಗೊಬ್ಬರು ಅನ್ಯೂನ್ಯತೆಯಿಂದಿರುವುದಿಲ್ಲ, ಸದಾ ಕಾಲ ಕಿರಿಕಿರಿ, ಮನೆಗೆ ಬಂದೊಡನೆಯೇ ದಂಪತಿಗಳ ನಡುವೆ ಹೊಂದಾಣಿಕೆ ಇರುವುದಿಲ್ಲ. ಇನ್ನು ಕೆಲವರು, ಗುರುಗಳೇ, ನನ್ನ ಪತಿ ನನ್ನನ್ನು ಬಿಟ್ಟು ದೂರ ಇದ್ದಾರೆ, ನಾವು ಒಟ್ಟಿಗೆ ವಾಸ ಮಾಡ್ತಿಲ್ಲ, ದೂರದಲ್ಲಿದ್ದಾರೆ, ದೂರದಲ್ಲಿರ್ತಕ್ಕಂತಹ ವ್ಯಕ್ತಿಯನ್ನು ನಮ್ಮ ಜೀವನದಲ್ಲಿ ನಾವು ಮರಳಿ ಪಡೆಯಬಹುದಾ? ಈ ದಿನ ತೋರಿಸಿರ್ತಕ್ಕಂತಹ ಈ ಒಂದು ಯಂತ್ರ ರಚನೆ ಮಾಡೋದ್ರಿಂದ ನಿಮ್ಮನ್ನು ತಿರಸ್ಕರಿಸಿ ನಿಮ್ಮನ್ನು ಬೇಡವೆಂದು ದೂರವಾಗಿರ್ತಕ್ಕಂತಹ ವ್ಯಕ್ತಿಯನ್ನು ಮರಳಿ ನಿಮ್ಮ ಜೀವನದಲ್ಲಿ ಪಡೆಯಬಹುದು. ಈ ಮೊದಲು ನಿಮ್ಮೊಂದಿಗಿಂತ ನಿಮ್ಮ ಜೊತೆಯಲ್ಲಿ ನಡೆದಕ್ಕಂತಹ ಒಂದು ಬಾಂಧವ್ಯ ಇವೆಲ್ಲವೂ ಸಹ ಅವರಿಗೆ ಆ ಒಂದು ನೆನಪುಗಳು ಮರುಕಳಿಸಿ ಮತ್ತೆ ಆ ವ್ಯಕ್ತಿಗಳು ನಿಮಗೆ ಹತ್ತಿರವಾಗುವಂತಹ ಅವಕಾಶಗಳು ಹೆಚ್ಚಾಗಿರ್ತದೆ. ಈ ರೀತಿ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಳಬೇಕಾಗಿರ್ತದೆ. ಇದಾದ ನಂತರ ಇವುಗಳಲ್ಲಿ ಕೆಲವು ಬೀಜಾಕ್ಷರಗಳನ್ನು ಬರೆಯಬೇಕಾಗುತ್ತದೆ. ಇಂದಿನ ಈ ವಿಡಿಯೋ ಸ್ವಲ್ಪ ಉದ್ದವಾಗಬಹುದು, ದಯಮಾಡಿ ಪೂರ್ತಿ ವಿಡಿಯೋವನ್ನು ನೋಡಲು ಪ್ರಯತ್ನ ಮಾಡಿರಿ. ಈ ಮೇಲ್ಭಾಗದಲ್ಲಿ ಓಂ, ಹ್ರೀಂ, ಕ್ಲೀಂ ಹಾಗೆ ರಮ್ ಎಂಬ ಬೀಜಾಕ್ಷರಗಳನ್ನು ಬರೆದುಕೊಳ್ಬೇಕು. ನಂತರ ಯಂತ್ರದ ಎಡಬದಿಯಲ್ಲಿ ಮಮ ಹಾಗೆ ಒಂದು ಪ್ಲಸ್ ಚಿಹ್ನೆ ಬರೆದು ಅದರ ಕೆಳಭಾಗದಲ್ಲಿ ದೇವದತ್ತ, ಯಂತ್ರದ ಬಲಬದಿಯಲ್ಲಿ ಮಮ ಎಂದು ಬರೆದು ಒಂದು ಪ್ಲಸ್ ಚಿಹ್ನೆ, ನಂತರ ದೇವದತ್ತ ಎಂದು ಬರೆಯಬೇಕು. ಯಂತ್ರದ ಕೆಳಭಾಗದಲ್ಲಿ ವಶಂ ಫಟ್ ಸ್ವಾಹ. ಇದಾದ ನಂತರ ಈ ಒಂದು ಯಂತ್ರದ ಮಧ್ಯಭಾಗದಲ್ಲಿ ಕೆಲವು ದೈವಿಕ ಸಂಖ್ಯೆಗಳನ್ನು ಬರೆಯಬೇಕಾಗುತ್ತದೆ. ಆ ಸಂಖ್ಯೆಗಳು ಯಾವುದೆಂದರೆ 33, 11, 29, 66, ಹಾಗೆ 57, ಕೆಳಭಾಗದಲ್ಲಿ 36, ಬಲಬದಿಯಲ್ಲಿ 19, 11 ಮತ್ತು ಇದರ ಕೆಳಭಾಗದಲ್ಲಿ 55 ಎಂಬ ಸಂಖ್ಯೆಗಳು ಬರೆದು ಯಂತ್ರದ ಕೆಳಬದಿಯಲ್ಲಿ 107, 66, 17 ಎಂಬ ಸಂಖ್ಯೆಗಳನ್ನು ಬರೆಯಬೇಕು. ಈಗ ಈ ಸ್ಥಳದಲ್ಲಿ ಮೊದಲಿಗೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ರಚಿಸಿಕೊಳ್ಬೇಕು. ನಂತರ ಇಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ಈ ಸ್ಥಳದಲ್ಲಿ ನಿಮ್ಮ ಹೆಸರು, ಯಾರಾದರೆ ಈ ಒಂದು ಯಂತ್ರವನ್ನು ರಚನೆ ಮಾಡ್ತಿದ್ದೀರಾ ನಿಮ್ಮ ಒಂದು ಹೆಸರನ್ನು ಈ ಸ್ಥಳದಲ್ಲಿ ಬರೆಯಬೇಕು. ನಂತರ ಒಂದು ಸ್ವಸ್ತಿಕ್ ಚಿಹ್ನೆ. ಹಾಗೆ ಈ ಕೆಳಭಾಗದಲ್ಲಿ ಮೊದಲಿಗೆ ಒಂದು ಸ್ವಸ್ತಿಕ್ ಚಿಹ್ನೆ, ನಂತರ ದೇವದತ್ತ. ಬಹಳ ಸರಳವಾದದ್ದು. ಮನೆಯಲ್ಲಿಯೇ ನೀವೊಂದು ತಂತ್ರವನ್ನು ತಾವು ಯಾರ ಸಹಾಯವೂ ಇಲ್ಲದೆ ಸಹ ಈ ಒಂದು ಯಂತ್ರ ರಚನೆ ಮತ್ತು ಈ ಒಂದು ವಿಧಾನವನ್ನು ಪ್ರಯತ್ನ ಮಾಡಬಹುದು. ಹಾಗೆ ಈ ಮಧ್ಯಭಾಗದಲ್ಲಿ 6, 8, 11, 17 ಈ ಮಧ್ಯಭಾಗದಲ್ಲಿ ದೇವದತ್ತ ಎಂದು ಬರೆಯಬೇಕು. ದೇವದತ್ತ ಎಂದು ಬರೆಯಬೇಕು. ವೀಕ್ಷಕರೇ, ಇಲ್ಲಿಗೆ ನಮ್ಮ ಯಂತ್ರ ರಚನೆ ಪೂರ್ಣಗೊಂಡಿರ್ತದೆ. ಆದರೆ ನೀವು ಈ ಯಂತ್ರವನ್ನು ರಚನೆ ಮಾಡುವಾಗ ಬೀಜಾಕ್ಷರಗಳು ಹಾಗೂ ಇದರಲ್ಲಿರ್ತಕ್ಕಂತಹ ದೈವಿಕ ಸಂಖ್ಯೆಗಳನ್ನು ಬರೆದು ಈ ಯಂತ್ರದಲ್ಲಿ ಮಮ ಎಂದಿರುವಲ್ಲಿ, ಈ ಭಾಗದಲ್ಲಿ ಮಮ ಎಂದಿರುವಲ್ಲಿ, ಹಾಗೆ ಇಲ್ಲಿ ನಿಮ್ಮ ಹೆಸರು ಇಲ್ಲಿ ಬರೆಯಬೇಕು. ಮಮ ಎಂದರೆ ಯಾರಾದರೆ ಈ ಒಂದು ಪ್ರಯತ್ನ ಮಾಡ್ತಿರ್ತಕ್ಕಂಥರೋ ಅಂತಹ, ಅಂದರೆ ನಿಮ್ಮ ಹೆಸರನ್ನು ಈ ಸ್ಥಳದಲ್ಲಿ ಬರೆಯಬೇಕು. ಮಮ ಎಂದ ಇರ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಹೆಸರು, ಈ ಭಾಗದಲ್ಲಿ ನಿಮ್ಮ ಹೆಸರು ಮತ್ತು ಈ ಭಾಗದಲ್ಲಿ ನಿಮ್ಮ ಹೆಸರು ಬರೆಯಬೇಕು. ಹಾಗೆ ದೇವದತ್ತ ಈ ಭಾಗದಲ್ಲಿ ಮತ್ತು ಮಧ್ಯಭಾಗದಲ್ಲಿ ಇಲ್ಲಿ ದೇವದತ್ತ ಮತ್ತು ಯಂತ್ರದ ಬಲಬದಿಯಲ್ಲಿ ದೇವದತ್ತ ಎಂಬಿರುವ ಈ ನಾಲ್ಕೂ ಸ್ಥಳದಲ್ಲಿಯೂ ಸಹ ನೀವು ಯಾವ ಪುರುಷನಿಗಾದರೆ ಈ ಒಂದು ವಿಧಾನವನ್ನು ಮಾಡುತ್ತಿದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಈ ದೇವದತ್ತ ಎಂಬ ಪದದ ಬದಲಿಗೆ ಆ ವ್ಯಕ್ತಿಯ ಹೆಸರು, ಆ ಒಬ್ಬ ಪುರುಷನ ಹೆಸರನ್ನು ಬರೆಯಬೇಕಾಗುತ್ತದೆ. ಅಂದರೆ ಸಂಪೂರ್ಣವಾಗಿ ಹೇಳಬೇಕಂದ್ರೆ ಯಂತ್ರದಲ್ಲಿ ಮೂರು ಭಾಗದಲ್ಲಿ ನಿಮ್ಮ ಹೆಸರು, ಈ ನಾಲ್ಕು ಭಾಗದಲ್ಲಿಯೂ ಸಹ ನೀವು ಬಯಸಿದಂತಹ ಪುರುಷನ ಹೆಸರನ್ನು ರಚನೆ ಮಾಡಬೇಕಾಗಿತ್ತು.
ಇಲ್ಲಿಗೆ ನಮ್ಮ ಯಂತ್ರದ ರಚನೆ ಸಂಪೂರ್ಣವಾಗಿದೆ. ಈಗ ಯಂತ್ರ ರಚನೆ ಸಂಪೂರ್ಣವಾದ ಮೇಲೆ ಈ ಒಂದು ತಂತ್ರ ವಿಧಾನಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವಿದೆ. ಆ ಮಂತ್ರವನ್ನು ಸಹ, ಈ ಮಂತ್ರವನ್ನು ತಾವು 11 ಬಾರಿ ಜಪಿಸಿದರೆ ಸಾಕಾಗುತ್ತೆ. ಕೇವಲ 11 ಬಾರಿ ಈ ಒಂದು ಮಂತ್ರವನ್ನು ಜಪ ಮಾಡಬೇಕಾಗಿತ್ತು. ಈಗ ಮಂತ್ರವನ್ನು ತಮಗೆ ಹೇಳಿಕೊಡಲಿದ್ದೇನೆ, ಗಮನವಿಟ್ಟು ಕೇಳಿಸಿಕೊಳ್ಳಿ. ಓಂ ನಮೋ ಕಾಮಾಕ್ಷಿ ದೇವಿಯೇ ಅಮುಖಂ ಪುರುಷಂ ಮೇ ವಶ್ಯಂ ಕುರು ಕುರು ಸ್ವಾಹ. ಮಂತ್ರವನ್ನು ಇನ್ನೊಮ್ಮೆ ಹೇಳುತ್ತೇನೆ. ಓಂ ನಮೋ ಕಾಮಾಕ್ಷಿ ದೇವಿಯೇ ಅಮುಖಂ ಪುರುಷಂ ಮೇ ವಶ್ಯಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರವನ್ನು ಜಪಿಸುವಾಗ ತಾವು ಅಮುಖಂ ಎಂಬ ಸ್ಥಳದಲ್ಲಿ ನೀವು ಬಯಸಿದಂತಹ ಪುರುಷನ ಹೆಸರನ್ನು ಸೇರಿಸಿ ಮಂತ್ರವನ್ನು ತಾವು 11 ಬಾರಿ ಜಪ ಮಾಡಬೇಕಾಗ್ತದೆ. ಮಂತ್ರವನ್ನು ಬರೆದು ತೋರಿಸಿ ಗುರುಗಳೇ, ಅನೇಕರು ಕೇಳಿದ್ದಾರೆ. ಸೊ ಹಾಗಾಗಿ ಈ ದಿನ ಬಿಳಿಯ ಹಾಳೆಯ ಮೇಲೆ ಮಂತ್ರವನ್ನು ಸಹ ಬರೆದು ತೋರಿಸಲಿದ್ದೇನೆ. ಬಹಳ ಸರಳವಾದದ್ದು. ಓಂ ನಮೋ ಕಾಮಾಕ್ಷಿ ದೇವಿಯೇ ಹೆಸರು, ನೀವು ಬಯಸಿದಂತಹ ಪುರುಷನ ಹೆಸರನ್ನು ಸೇರಿಸಿ ಪುರುಷಂ ಮೇ ವಶ್ಯಂ ಕುರು ಕುರು ಸ್ವಾಹ. ಓಂ ನಮೋ ಕಾಮಾಕ್ಷಿ ದೇವಿಯೇ ಹೆಸರನ್ನು ಸೇರಿಸಿ ಪುರುಷಂ ಮೇ ವಶಂ ಕುರು ಕುರು ಸ್ವಾಹ. ಎಷ್ಟು ಬಾರಿ ಜಪ ಮಾಡಬೇಕು? ನಾನಾಗಲೇ ಹೇಳಿದ್ನಲ್ಲ, 11 ಬಾರಿ ಈ ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತದೆ. 11 ಬಾರಿ ಈ ಒಂದು ಮಂತ್ರವನ್ನು ಜಪ ಮಾಡಬೇಕಾಗುತ್ತದೆ. ಬಹಳ ಸರಳವಾಗಿರ್ತಕ್ಕಂಥದ್ದು. ಆದರೆ ಈ ಒಂದು ಮಂತ್ರವನ್ನು ತಾವು 11 ಬಾರಿ ಜಪ ಮಾಡುವಾಗ ಪ್ರತಿಯೊಂದು ಮಂತ್ರಕ್ಕೂ ಸಹ ನಿಮ್ಮ ಅಡುಗೆ ಕೋಣೆಯಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸಿಗುವಂತಹ ಸರಳವಾದಂತಹ ಒಂದು ಪದಾರ್ಥವೆಂದರೆ ಈ ರೀತಿ ಲವಂಗಗಳು. ಪ್ರತಿಯೊಂದು ಮಂತ್ರವನ್ನು ಜಪಿಸುವಾಗಲೂ ಸಹ ಒಂದೊಂದನ್ನು ತೆಗೆದು ಈ ಯಂತ್ರದ ಮೇಲಿರಿಸಬೇಕು. ಓಂ ನಮೋ ಕಾಮಾಕ್ಷಿ ದೇವಿಯೇ ಅಮುಕಂ ಪುರುಷಂ ಮೇ ವಶ್ಯಂ ಕುರು ಕುರು ಸ್ವಾಹ. ಮಂತ್ರದಲ್ಲಿ ಅಮುಕಂ ಎಂದಿರತಕ್ಕಂಥ ಸ್ಥಳದಲ್ಲಿ ತಾವು ಆ ವ್ಯಕ್ತಿಯ ಹೆಸರನ್ನು ಸೇರಿಸಬೇಕು. ಓಂ ನಮೋ ಕಾಮಾಕ್ಷಿ ದೇವಿಯೇ ಅಮುಕಂ ಪುರುಷಂ ಮೇ ವಶ್ಯಂ ಕುರು ಕುರು ಸ್ವಾಹ. ಓಂ ನಮೋ ಕಾಮಾಕ್ಷಿ ದೇವಿಯೇ ಅಮುಕಂ ಪುರುಷಂ ಮೇ ವಶ್ಯಂ ಕುರು ಕುರು ಸ್ವಾಹ. ಈ ರೀತಿ ತಾವು 11 ಬಾರಿ ಈ ಒಂದು ಮಂತ್ರವನ್ನು ಜಪಿಸಿ ನೋಡಿ. 11 ಬಾರಿಗೆ ತಾವು ಹೀಗೆ 11 ಲವಂಗಗಳನ್ನು ಸಹ ಈ ಒಂದು ಯಂತ್ರದ ಮೇಲೆ ಇರಿಸಿರಬೇಕು. ಪ್ರತಿಯೊಮ್ಮೆ ಒಂದೊಂದು ಲವಂಗಗಳನ್ನು ಯಂತ್ರದ ಮೇಲೆ ಇರಿಸಿ ತಾವು 11 ಬಾರಿ ಈ ಒಂದು ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ.
11 ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ಮೇಲೆ ನಾವು ರಚನೆ ಮಾಡಿರ್ತಕ್ಕಂತಹ ಈ ಯಂತ್ರ ಹಾಗೆ ಇದರಲ್ಲಿರ್ತಕ್ಕಂತಹ ಈ ಪದಾರ್ಥವನ್ನು ಸೇರಿಸಿ ಈ ರೀತಿ ಒಂದು ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಳ್ಳಿ. ಬಹಳ ಸರಳವಾದದ್ದು. ಹಾಗೆ ನಾವು ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಗ ಏಕಾಂತ ಸ್ಥಳದಲ್ಲಿರಬೇಕು. ನಾವು ಈ ರೀತಿ ಒಂದು ಯಂತ್ರ ರಚನೆ ಮಾಡುವಾಗಲಿ ಅಥವಾ ಈ ಒಂದು ತಂತ್ರವನ್ನು ಪ್ರಯತ್ನ ಮಾಡುವಾಗ ಯಾರು ನಮ್ಮನ್ನು ಗಮನಿಸಬಾರದು. ಅಂತಹ ಸ್ಥಳವನ್ನು ನೋಡಿಕೊಂಡು ನಿಮ್ಮ ಮನೆಯಲ್ಲೇ ನೀವು ಒಬ್ಬರೇ ಇದ್ದಾಗ ಇದನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಹಾಗೆ ಹೇಳ್ಕೊಳ್ಳೋದು ಹೆಚ್ಚಾಗಿ ನಾನು ಈ ರೀತಿಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಎಂಬುದಾಗಿ ನೀವು ಯಾರ ಬಳಿಯೂ ಸಹ ಇದನ್ನು ಚರ್ಚೆ ಮಾಡಬಾರ್ದು. ನಿಮ್ಮ ಕಾರ್ಯ ಸಂಪೂರ್ಣವಾಗಿ ನಿಮಗೆ ಸಿದ್ಧಿಯಾಗುವವರೆಗೂ ಸಹ ಯಾರೊಂದಿಗೂ ಸಹ ತಾವು ಈ ರೀತಿಯ ಒಂದು ತಂತ್ರ ಪ್ರಯೋಗವನ್ನು ನಾನು ಮಾಡ್ತಾ ಇದ್ದೇನೆ ಎಂಬುದನ್ನು ಹೇಳ್ಕೊಳ್ಬಾರ್ದು. ಈಗ ನಾವು ರಚನೆ ಮಾಡಿರ್ತಕ್ಕಂತಹ ಈ ಒಂದು ಯಂತ್ರ ಹಾಗೆ ಇದರಲ್ಲಿರ್ತಕ್ಕಂತಹ ಈ ಪದಾರ್ಥಗಳನ್ನೆಲ್ಲ ಈ ಒಂದು ಮಂತ್ರ ಜಪ ಸಮಾಪ್ತಿಯಾದ ಮೇಲೆ ಇದನ್ನು ಸುಡಬೇಕಾಗಿರ್ತದೆ. ಬಹಳ ಸರಳವಾಗಿರ್ತಕ್ಕಂಥದ್ದು. ನಾವಿಲ್ಲಿ ಮಣ್ಣಿನ ಪಾತ್ರೆ ಬಳಸ್ತಾ ಇದ್ದೀವಿ, ನೀವು ಯಾವುದೇ ಒಂದು ಪಾತ್ರೆಯನ್ನು ಸಹ ಬಳಸಬಹುದು. ಬಹಳ ಸರಳವಾದದ್ದು. ಯಂತ್ರವನ್ನು ಹಾಗೆ ಅದರಲ್ಲಿರ್ತಕ್ಕಂತಹ ಪ್ರತಿಯೊಂದು ಪದಾರ್ಥಗಳು ನಾವೇನು ಲವಂಗಗಳಿಟ್ಟಿದ್ದೀವಿ ಅವು ಸಂಪೂರ್ಣವಾಗಿ ಸುಡಬೇಕು. ಬಹಳ ಸರಳವಾದದ್ದು. ಗುರುಗಳೇ, ಈ ಒಂದು ತಂತ್ರವಿಧಾನವನ್ನು ಮಾಡುವಂತಹ ಸಮಯ ಹಾಗೆ ಮಾಡುವಂತಹ ದಿನಗಳಾದರೆ ತಿಳಿಸಿಕೊಡಿ. ಇಂದಿನ ಈ ಸಂಚಿಕೆ ನಾನು ಮೊದಲೇ ಹೇಳಿದ್ದೇನೆ, ಅದರಲ್ಲಿಯೂ ಸಹ ಇದು ಕೇವಲ ಸ್ತ್ರೀಯರಿಗಾಗಿ, ಪುರುಷರಿಗಾಗಿ ಮಾಡ್ತಕ್ಕಂತಹ ತಂತ್ರವಿಧಾನ. ಪತಿಗಾಗಿ ತನ್ನ ಪತ್ನಿ ಅಥವಾ ಪ್ರೀತಿಯಲ್ಲಿ ನಿಮ್ಮ ಪ್ರೇಮಿ, ನಿಮ್ಮ ಒಬ್ಬ ಪ್ರಿಯಕರ ದೂರವಾಗಿದ್ದರೆ ಪ್ರೇಯಸಿ ಸಹ ಈ ಒಂದು ಉಪಾಯವನ್ನು ಮಾಡಬಹುದು. ಬಹಳ ಸರಳವಾಗಿರ್ತಕ್ಕಂಥದ್ದು, ಮಹಾದ್ಭುತವಾದಂತಹ ವಿಧಾನ. ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ತಂತ್ರವೆಂದರೆ ತಪ್ಪಾಗಲಾರದು. ಈ ಒಂದು ಯಂತ್ರ ರಚನೆ ಅಥವಾ ಈ ಒಂದು ತಂತ್ರವಿಧಾನ ಮಾಡ್ತಕ್ಕಂತಹ ದಿನಗಳೆಂದರೆ ಶುಕ್ರವಾರ ಅಥವಾ ಭಾನುವಾರ. ಶುಕ್ರವಾರ ಅಥವಾ ಭಾನುವಾರ ಸಂಜೆ 6:30ರ ನಂತರ. ವೀಕ್ಷಕರೇ, ಸಂಜೆ 6:30 ಆಲ್ಮೋಸ್ಟ್ ಸೂರ್ಯಾಸ್ತ. ಸೂರ್ಯಾಸ್ತವಾದ ನಂತರ ಮಧ್ಯರಾತ್ರಿ 12 ಗಂಟೆ ಒಳಗಾಗಿ ಈ ಒಂದು ಉಪಾಯವನ್ನು ತಾವು ಮಾಡಬಹುದು. ಹಾಗೆ ಗುರುಗಳೇ, ಯಂತ್ರವನ್ನು ಸಂಪೂರ್ಣವಾಗಿ ಸುಟ್ಟ ನಂತರ ಈ ಒಂದು ಭಸ್ಮವನ್ನು ಏನು ಮಾಡಬೇಕು? ಬಹಳ ಸರಳ. ಈ ಒಂದು ಭಸ್ಮವನ್ನೆಲ್ಲ ತೆಗೆದುಕೊಂಡು ತಾವು ಯಾವುದಾದ್ರೂ ಒಂದು ಗಿಡದ ಪಾಟಲ್ಲೋ ಅಥವಾ ಅದರೊಂದು ಬುಡದಲ್ಲೋ ಅಥವಾ ಯಾರು ತುಳಿದೇ ಇರತಕ್ಕಂತಹ ಸ್ಥಳದಲ್ಲಿ ಹಾಕಿಬಿಟ್ಟು ಬರ್ಬೋದು.
ನಾನು ಪ್ರತಿಯೊಂದು ವಿಡಿಯೋಗಳಲ್ಲೂ ನಾನು ಮೊದಲಿಂದಲೂ ಹೇಳ್ತೇನೆ, ಯಾರಾದರೆ ಪರಿಪೂರ್ಣವಾದಂತಹ ನಂಬಿಕೆಯಿಂದ ಈ ರೀತಿಯ ಒಂದು ಪ್ರಯತ್ನ ಮಾಡ್ತಾರೋ ಅವರೆಲ್ಲರೂ ಸಹ ಶೀಘ್ರವಾಗಿಯೇ ನೀವು ಇದರಿಂದ ಒಳ್ಳೆಯ ಒಂದು ಫಲವನ್ನು ಪಡಿತೀರಿ. ನಿಮ್ಮಿಂದ ದೂರವಾಗಿರ್ತಕ್ಕಂತಹ ಆ ಪುರುಷ, ಆತ ಅದೆಷ್ಟೇ ದೂರದಲ್ಲಿದ್ದರೂ ಸಹ ನಿಮ್ಮ ನೆನಪುಗಳು ಅವರ ಮನದಲ್ಲೇ ಕಾಡಲು ಪ್ರಾರಂಭವಾಗುತ್ತದೆ. ನಿಮ್ಮನ್ನು ಭೇಟಿಯಾಗುವವರೆಗೂ ಅವರು ನಿದ್ರೆಯೂ ಸಹ ಮಾಡಲಾರರು. ಅಷ್ಟೊಂದು ಮಹಾದ್ಭುತವಾದಂತಹ ಶಕ್ತಿಶಾಲಿಯಾದಂತಹ ಒಂದು ತಂತ್ರವಿಧಾನವನ್ನು ಈ ದಿನ ನಾನು ನಿಮ್ಮೆಲ್ಲರಿಗೂ ತೋರಿಸುತ್ತಿದ್ದೇನೆ. ಈ ಒಂದು ತಂತ್ರವಿಧಾನವನ್ನು ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಕೇವಲ ಒಮ್ಮೆ ಪ್ರಯತ್ನ ಪಟ್ಟರೆ ಸಾಕು. ದಂಪತಿಗಳು, ಪ್ರೇಮಿಗಳು ಯಾರಾದರೂ ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಇದೇ ರೀತಿಯ ಅನೇಕ ತಂತ್ರವಿಧಾನಗಳು, ಅನೇಕ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಪರಿಹಾರ ಮಾರ್ಗಗಳನ್ನು ಸಹ ನಾನು ಈಗಾಗಲೇ ನನ್ನ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನೀವು ನಮ್ಮ ವಿಡಿಯೋಗಳಲ್ಲಿ ಹೋಗಿ ಅವುಗಳನ್ನೊಮ್ಮೆ ನೋಡಿ, ಅವುಗಳಲ್ಲಿ ನೀವು ಆಚರಣೆ ಮಾಡಲು ಅಥವಾ ನಿಮಗೆ ಅನುಕೂಲವಾಗಿರ್ತಕ್ಕಂತಹ ತಂತ್ರವಿಧಾನಗಳನ್ನು ಆಯ್ಕೆ ಮಾಡಿಕೊಂಡು ಅವುಗಳನ್ನೊಮ್ಮೆ ಪ್ರಯತ್ನ ಮಾಡಿ. ಸಾಕಷ್ಟು ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಪರಿಹಾರಗಳನ್ನು ಈಗಾಗಲೇ ನಾನು ಮಾಡಿ ತೋರಿಸಿದ್ದೇನೆ. ಇನ್ನು ಮುಂದೆಯೂ ಸಹ ಅನೇಕ ರೀತಿಯ ತಂತ್ರವಿಧಾನಗಳನ್ನು ಸಹ ನಿಮ್ಮೆಲ್ಲರಿಗೂ ತೋರಿಸಿಕೊಡ್ತೇನೆ. ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಈ ಮಾಹಿತಿಯನ್ನು ನಿಮಗೆ ತಿಳಿದಿರ್ತಕ್ಕಂತಹ ಹತ್ತಾರು ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ತಂತ್ರವಿಧಾನಗಳನ್ನು ತಿಳಿದುಕೊಳ್ಳಲು ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ನೀಡ್ತಕ್ಕಂಥವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂತಹ ಬೆಲ್ ಐಕಾನ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ದೊರೆಯುತ್ತೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.